ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಮೊದಲನೇದಾಗಿ ಎಲ್ರಿಗೂ ಶಿಕ್ಷಕರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಆ್ಯಂಡ್ ಇವತ್ತು ರಾಜ್ಯ ಮಟ್ಟದ ಶಿಕ್ಷಕರ ದಿನಾಚರಣೆಯನ್ನು ಭಾಳ ಅದ್ಧೂರಿಯಾಗಿ ಆಯೋಜನೆ ಮಾಡಲಾಗಿತ್ತು. ಸೊ ಆ ಒಂದು ಅದ್ಧೂರಿಯಾದಂಥ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಹಾಜರಾಗಿದ್ದರು, ಅವರು ಬರಲೇಬೇಕಾಗುತ್ತೆ. ಆ್ಯಂಡ್ ಅಲಾಂಗ್ ವಿತ್ ಭಾಳ ಪ್ರಮುಖವಾಗಿ ಎಜುಕೇಷನ್ ಮಿನಿಸ್ಟರ್ ಆಗಿರ್ತಕ್ಕಂಥ madhu bangarappaನವರು ಅಟೆಂಡ್ ಆಗಲೇಬೇಕು, ಅವರಾಗಿದ್ದರು. ಸೊ ನಾವೇನು ಅಬ್ಸರ್ವ್ ಮಾಡ್ತೀವಿ ಅಂದರೆ, ಆ್ಯಂಡ್ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಅವ್ರು ಏನು ಹೇಳಿದ್ದಾರೆ ಅಂತ ಅಂದರೆ, ನಾವು ಹೇಳಿದ್ರೆ ರಿಪಿಟೇಷನ್ ಆಗುತ್ತೆ ಹಾಗೆ ಹೇಗೆ ಅಂತ ತುಂಬ ಜನ ಅನ್ಕೋತಾರೆ. ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಭಾಳ ವಿಶೇಷವಾಗಿ ಅವ್ರು ಏನು ಹೇಳಿದರೆ ಎಲ್ಲವನ್ನ ಸೊ ದಯಮಾಡಿ ನೀವು ಅವ್ರ ಮಾತಲ್ಲೇ ಕೇಳಬೇಕು. ಅಂದರೆ ಯಾಕೆ ಈಗ ನಾವೆಲ್ಲ ಅಧಿಸೂಚನೆಗೆ ಸಂಬಂಧಪಟ್ಟಾಗ ವೆಯ್ಟ್ ಮಾಡ್ತಾ ಇರ್ತೀವಿ. ಈಗ ಅವರೇನು ಹದಿನೈದು ಸಾವಿರ ಅಥವಾ ಹದಿನೆಂಟುವರೆ ಸಾವಿರ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಹಲವಾರು ಕಡೆಯೆಲ್ಲ ಮಾತಾಡಲಿಕ್ಕೆ ಅವರು ಈಗ ಇಚ್ಛೆ ಪಡ್ತಾ ಇದ್ದಾರೆ. ನಾವು ಮಾಡೇ ಮಾಡ್ತೀವಿ, ದಾಖಲೆ ನಿರ್ಮಿಸ್ತೀವಿ, ಮತ್ತೊಂದು ಮಾಡ್ತೀವಿ ಅಂತ. So whatever it may be, ಅವ್ರೇನಾದರೂ ಮಾಡ್ಕೊಳ್ಳಿ. And very importantly teacher recruitment notification ಯಾವಾಗ ಆಗುತ್ತೆ ಅಂತ. ಸೊ ಅದ್ರ ಬಗ್ಗೆ ಅಂದರೆ ಸುಮಾರು ಹದಿನೆಂಟೂವರೆ ಸಾವಿರ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಹಿಂಟ್ಸನ್ನು ಅವ್ರು ಕೊಟ್ಟಿದ್ದಾರೆ. ಈಗ ಯಾವಾಗ ನೋಡಿ ನೋಟಿಫಿಕೇಷನ್ ಮಾಡ್ಬೋದು, ಹಾಗೆ ಹೀಗೆ ಅಪ್ರೂವಲ್ ಕೂಡ ಎಲ್ಲವೂ ಪಾಸಾಗಿದೆ, ಸಚಿವ ಸಂಪುಟದಲ್ಲೂ ಕೂಡ ಅವೆಲ್ಲವೂ ಕೂಡ ಈಗಾಗಲೇ ಒಪ್ಪಿಗೆಯನ್ನು ಪಡ್ಕೊಂಡಾಗಿದೆ ಅಂತ ಹೇಳಿದ್ದಾರೆ. ಸೊ ದಯಮಾಡಿ ಈಗ ಅದನ್ನು ಪ್ಲೇ ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಶಿಕ್ಷಕರ ನೇಮಕಾತಿ ಬಗ್ಗೆ ಅವ್ರು ಏನು ಹೇಳಿದ್ದಾರೆ ಅಂತ ನೀವೇ ಅದನ್ನು ವಿಡಿಯೋ ನೋಡಿ. Let's see that video.
ಅವರಿಗೆ ಇಡಗಂಟನ್ನ ಕೊಡ್ತಕ್ಕಂಥದ್ದು ಕೂಡ ನಾವು ಆ ಏನು ಅಡಿಗೆ ಸಹಾಯಕರಿಗೆ ಕೊಡ್ತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಮತ್ತೆ ನಮ್ಮ ಸರ್ಕಾರ ಬಂದ ಮೇಲೆ ಸರ್ ದಾಖಲೆ ರೀತಿಯಲ್ಲಿ ಸುಮಾರು ಹದಿಮೂರು ಸಾವಿರ ಜನರನ್ನ, ಯಾಕೆಂದ್ರೆ ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ಇತ್ತು ಸರ್, ತಾವು ಕೂಡ ನನ್ನನ್ನು ಕರೆದು ಇದನ್ನು ಬೇಗ ಸರಿ ಮಾಡಿ, ಯಾಕೆಂದ್ರೆ ಶಿಕ್ಷಕರ ಕೊರತೆ ಅನಿವಾರ್ಯತೆ, ಅದು ಹಿಂದೆಯಿಂದನೂ ಕೂಡ ಇದ್ಕೊಂಡು ಬಂದಿದೆ. ಆದ್ರೆ ನಮ್ಮ ಸರ್ಕಾರ ಬಂದ ಮೇಲೆ ಕೇವಲ ಹನ್ನೊಂದು ತಿಂಗಳಲ್ಲಿ ಹದಿಮೂರುವರೆ ಸಾವಿರ ಟೀಚರ್ಸ್ ನ ಇವತ್ತು ಪಾಠ ಹೇಳ್ಕೊಡ್ತಕ್ಕಂತ ವ್ಯವಸ್ಥೆಯನ್ನ ತಾವು ಮಾಡಿಕೊಟ್ಟಿದ್ದೀರಿ ಸರ್, ಅದಕ್ಕೆ ಧನ್ಯವಾದಗಳನ್ನು ಹೇಳೋದ್ ಜೊತೆಗೆ ಕಲಬುರಗಿಯಲ್ಲಿ ನಡೀತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಏನು ಕ್ಯಾಬಿನೆಟ್ ಅಲ್ಲಿ ಕಲಬುರಗಿ ಭಾಗದ ಎಲ್ಲಾ ಶೇಕಡ ಎಂಬತ್ತು ಪರ್ಸೆಂಟ್ ಖಾಲಿ ಇರ್ತಕ್ಕಂಥ ಹುದ್ದೆಯನ್ನ ತುಂಬತಕ್ಕಂತ ಒಂದು ತೀರ್ಮಾನವನ್ನ ತಾವು ಕೊಟ್ಟಿದ್ದೀರಿ. ಅದ್ರ ಜೊತೆಗೆ ಇಡೀ ರಾಜ್ಯದಲ್ಲಿ ಸುಮಾರು ಐದು ಸಾವಿರ ಶಿಕ್ಷಕರನ್ನ ನೇಮಕಾತಿಗೆ ಅನುಮೋದನೆಯನ್ನು ಕೂಡ ತಾವು ಮಾಡಿಕೊಟ್ಟಿದ್ದೀರಿ. ಅದ್ರ ಜೊತೆಗೆ ಅನುದಾನಿತ ಶಾಲೆಗಳಿಗೆ ಎರಡ್ ಸಾವಿರದ ಹದಿನಾರರಿಂದ ಹಿಡಿದು ಎರಡ್ ಸಾವಿರದ ಇಪ್ಪತ್ತವರೆಗೂ ಏನು ಶಿಕ್ಷಕರ ನೇಮಕಾತಿಯನ್ನ ಮಾಡ್ತಕ್ಕಂಥದ್ದು ಎಲ್ಲಾ ಕ್ರೋಢೀಕರಿಸಿದ್ರೆ, ಪಿ ಯು ಸಿನೂ ಕ್ರೋಢೀಕರಿಸಿದ್ರೆ ಸುಮಾರು ದಾಖಲೆ ರೀತಿಯಲ್ಲಿ ಹದಿನೆಂಟೂವರೆ ಸಾವಿರ ಟೀಚರ್ಸ್ ನ ಇವತ್ತು ತಗೊಳ್ತಕ್ಕಂಥದ್ದನ್ನ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಏನು ವರದಿ ಆಗಿದೆ, ಈ ಮುಂದಿನ ದಿನಗಳಲ್ಲಿ ಅವರನ್ನು ಕೂಡ ನೇಮಕಾತಿ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡ್ತೀವಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಸರ್, ಬಹಳ ಸಂತೋಷ ಏನು ಅಂತ ಹೇಳಿದ್ರೆ ಮೇಲ್ಮನೆಯಲ್ಲಿ, ಯಾಕೆಂದ್ರೆ ತಾವು ಹೇಳ್ತಾ ಇದ್ರಿ ಯಾವಾಗ್ಲೂ ಕೂಡ ತಮ್ಮ ಭಾಷಣದಲ್ಲಿ ಮಾನವೀಯತೆ ಮೌಲ್ಯತೆ ಮೌಲ್ಯತೆಗೆ ಜಾಸ್ತಿ ಒತ್ತನ್ನ ಕೊಡ್ತೀರಿ ಸರ್. ನಮ್ಮ ಇಲಾಖೆಯಲ್ಲಿ ಮಾರಲ್ ಸೈನ್ಸ್ ಅಂತ ಇತ್ತು, ನೀತಿ ವಿಜ್ಞಾನ ಅಂತ ಹೇಳಿ ಮುಂಚೆ ಇತ್ತು ಸರ್, ಅದು ನಿಂತು ಹೋಗಿತ್ತು. ಆದ್ರೆ ಮೇಲ್ಮನೆಯಲ್ಲಿ ಬಹಳ, ಯಾಕೆಂದ್ರೆ ಮೇಲ್ಮನೆಯ ಸದಸ್ಯರು ವೇದಿಕೆ ಮೇಲಿದ್ದಾರೆ, ಸುಮಾರು ನಾಲ್ಕು ದಿವಸ ಸಭಾಪತಿಗಳು ನಾಲ್ಕು ದಿವಸ ಅದ್ರ ಬಗ್ಗೆ ಚರ್ಚೆಯನ್ನ ಮಾಡಿ ಇನ್ನೊಂದು ಕೇವಲ ಒಂದು ತಿಂಗಳ ಒಳಗೆ ಮಾರಲ್ ಸೈನ್ಸ್ ಅನ್ನ ಸೆಪರೇಟ್ ಸಬ್ಜೆಕ್ಟ್ ಆಗಿ, ಎಕ್ಸಾಮ್ ಇರೋದಿಲ್ಲ ಅದಕ್ಕೆ, ಆದ್ರೆ ಮೌಲ್ಯವನ್ನ, ಯಾಕೆಂದ್ರೆ ಮಾನವೀಯತೆ ಮೌಲ್ಯವನ್ನ ಎಲ್ಲಿ ಬರ್ತದೆ ಅಂತ ಹೇಳಿದ್ರೆ ಅದು ನೀತಿ ವಿಜ್ಞಾನದಿಂದ ಬರ್ತದೆ. ಮತ್ತೆ ಅದನ್ನ ತರ್ತಕ್ಕಂಥ ಕೆಲಸವನ್ನ ನಮ್ಮ ಇಲಾಖೆಯಿಂದ ನಮ್ಮ ಮಕ್ಕಳ ಭವಿಷ್ಯಕ್ಕೆ ನಾವು ಮಾಡ್ತಾ ಇದೀವಿ ಸರ್. ಇದನ್ನ ಮಾತನ್ನು ಕೂಡ ಕೊಟ್ಟಿದೀವಿ. ಅದಕ್ಕೆ ಸಹಕರಿಸಿರ್ತಕ್ಕಂಥ ಮೇಲ್ಮನೆಯ ಎಲ್ಲಾ ಸದಸ್ಯರಿಗೂ ಕೂಡ ನಾನು ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ಅದ್ರ ಜೊತೆಗೆ ಸರ್, ಇಡೀ ದೇಶದೊಳಗೆ, ಬೇರೆ ರಾಜ್ಯದಲ್ಲಿ ಗೊತ್ತಿಲ್ಲ ಸರ್, ತಾವು ಮುಖ್ಯಮಂತ್ರಿಗಳಾದ್ಮೇಲೆ ನನಗೆ ಈ ಉಸ್ತುವಾರಿ, ನನಗೆ ಸಚಿವ ಸಚಿವರಾಗಿ ಶಿಕ್ಷಣ ಇಲಾಖೆ ಕೊಟ್ಟ ಮೇಲೆ ಬಹಳ ಹೆಮ್ಮೆ ಅನ್ಸ್ತದೆ. ಒಬ್ಬ ದೇಶದ ಪ್ರಜೆಯಾಗಿ ನಮ್ಮ ಮಕ್ಕಳು ಒಂದನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ ವರ್ಗನು ಕೂಡ ಸಂವಿಧಾನ ಪೀಠಿಕೆಯನ್ನ ಬೆಳಗ್ಗೆ ಪ್ರಾರ್ಥನೆ ಜೊತೆಗೆ ಹೇಳ್ತಕ್ಕಂಥದ್ದು ಇಡೀ ದೇಶದಲ್ಲೇ ಇತಿಹಾಸ. ಅದು ನಮ್ಮ ದೇಶದ ಭಕ್ತಿಯನ್ನ ತೋರಿಸ್ತದೆ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೊನ್ನೆ ಇಪ್ಪತ್ತೊಂಬತ್ತನೇ ತಾರೀಕು ಮೇ ಏನು ಸ- ಶಾಲೆ ಪ್ರಾರಂಭ ಆಯ್ತು, ತಾವು ಕೂಡ ಒಂದು ನೋಡಿದ್ರಿ, ಒಂದನೇ ಕ್ಲಾಸ್ ಮಗು ಈ ಬೋಧನೆಯನ್ನ, ಏನು ಸಂವಿಧಾನ ಪೀಠಿಕೆ ಬೋಧನೆಯನ್ನ ತಮ್ಮ ಪಕ್ಕ ನಿಂತು ನೀವು ಆ ಮಗುವನ್ನ ನೋಡ್ತಕ್ಕಂಥದ್ದು, ಆ ಚಿತ್ರಣ ಇವತ್ತು ಕೂಡ ನಮ್ಮೆಲ್ಲರಿಗೂ ಕೂಡ ಇವತ್ತು ನಾವು ಕಂಡಿದೀವಿ ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ಬಹಳ ಸಂತೋಷ ಏನು ಅಂತ ಹೇಳಿದ್ರೆ, ಮಹಾತ್ಮ ಗಾಂಧಿಯವರು ಏನು ನಮಗೆ ಸ್ವತಂತ್ರವನ್ನ ಕೊಟ್ಟಿದ್ದಾರೆ, ಅವರು ನಮಗೆ ಬೆಳಗಾವಿಗೆ ಎ ಸಿ ಸಿ ಸೆಷನ್ಗೆ ಬಂದು ನೂರು ವರ್ಷ ಆಯ್ತು. ಅದಕ್ಕೆ ನಮ್ಮ ಸರ್ಕಾರ ಇವತ್ತು ಗಾಂಧಿ ಭಾರತ ಅಂತ ಹೇಳಿ ನಾವೇನು ಸಂಭ್ರಮವನ್ನ ಮಾಡ್ತಾ ಇದೀವಿ. ಈ ನಿಟ್ಟಿನ ಮೇಲೆ ಸರ್, ಎಲ್ಲಾ ಸರ್ಕಾರಿ ಏನು ನಮ್ಮ S S L C book ಅಲ್ಲಿ ಒಂದನೇ ಕ್ಲಾಸ್ ಇಂದ ಹಿಡಿದು ಹತ್ತನೇ ಕ್ಲಾಸ್ ವರೆಗೂ ಸುಮಾರು ಹತ್ತೂವರೆ ಕೋಟಿ ಬುಕ್ಸ್ ಅಲ್ಲಿ ಮಹಾತ್ಮ ಗಾಂಧಿಯವರ ಏಳು ಸಾಮಾಜಿಕ ಪಾತ್ರಗಳು ಮತ್ತು ಸ- ಮಹಾತ್ಮ ಗಾಂಧಿಯವರ ಫೋಟೋನ ಅಳವಡಿಸಿರ್ತಕ್ಕಂಥ ಇತಿಹಾಸ ಅಂತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.